ಪ್ರೀತಿಯ ವೀಕ್ಷಕರಿಗೆಲ್ಲ ನಿರಂತರ ಕಲಾಸೇವೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ ದೇಹದ ಅತಿ ದೊಡ್ಡ ಅಂಗ ಅಂದರೆ ಅದು ನಮ್ಮ ಚರ್ಮ. ನಮ್ಮ ಚರ್ಮದ ಆರೋಗ್ಯ ಹೇಗಿರುತ್ತೋ ಅದರ ಮೇಲೆ ನಮ್ಮ ಗೌರವ ಕೂಡ ನಿಂತಿದೆ. ಯಾಕಂದರೆ ನಮ್ಮ ಚರ್ಮದ ಕಾಂತಿ, ಹೊಳಪು, ಅದರ ಬಣ್ಣ ನೋಡೇ ಎಲ್ಲರೂ ಗೌರವ ಕೊಡ್ತಾರೆ. ನಮ್ಮ ಮನಸ್ಸಲ್ಲಿ ಏನಿದೆ ಅಂತ ನೋಡೋಕ್ಕೆ ಮುಂಚೆ ನಮ್ಮ ಚರ್ಮನ ಎಲ್ಲರೂ ನೋಡ್ತಾರೆ. ಹಾಗಾಗಿ ನಮ್ಮ ಚರ್ಮದ ಆರೋಗ್ಯನ, ಅದು ಈ ಬೇಸಿಗೆ ಟೈಮಲ್ಲಿ ನಮ್ಮ ಚರ್ಮದ ಕಾಳಜಿ ಅತಿ ಹೆಚ್ಚಾಗಿರಬೇಕು. ಅಂಥ ಚರ್ಮದ ಬಗ್ಗೆ, ಅದರ ಕಾಳಜಿ ಬಗ್ಗೆ ಇವತ್ತು ಒಂದು ಮಾಹಿತಿ ತೊಗೊಂಡು ಬಂದಿದ್ದೀನಿ. ನೋಡಿ, ನಾವೆಲ್ಲರೂ ನಮ್ಮ ಚರ್ಮನ ರಕ್ಷಿಸ್ಕೊಳ್ಳೋದು ಬಗ್ಗೆ ಎಲ್ರಿಗೂ ಕಾಳಜಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಆದರೆ ನಾವೇನು ಮಾಡ್ತೀವಿ, ನಮ್ಮ ಮುಖಕ್ಕೆ ಕೆಲವೊಂದು ಫೇಸ್ ಪ್ಯಾಕ್ಗಳನ್ನ ಹಾಕೋದಾಗಿರಬಹುದು, ಕೆಲವೊಂದು ಕಾಸ್ಮೆಟಿಕ್ಸು, ಕಾಸ್ಟ್ಲಿ ಕಾಸ್ಮೆಟಿಕ್ಸ್ನ ಬಳಸಿದ್ರೆ ನಮ್ಮ ಚರ್ಮ ಚೆನ್ನಾಗಿರುತ್ತೆ ಅಂತ ಆಗಿರಬಹುದು. ಇದೆಲ್ಲದಕ್ಕಿಂತ ಮಿಗಿಲಾಗಿ ಒಂದು ವಿಷಯ ಇದೆ, ಅದೇನೆಂದರೆ ನಮ್ಮ ಆಹಾರ ಪದ್ಧತಿ. ನಮ್ಮ ಆಹಾರ ಪದ್ಧತಿ ಏನಿದೆಯಲ್ಲ ಅದು ಕರೆಕ್ಟಾಗಿತ್ತು ಅಂದರೆ ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗನೂ ಆರೋಗ್ಯವಾಗಿರುತ್ತೆ. ಅಂಥ ಆರೋಗ್ಯವನ್ನು, ನಮ್ಮ ಚರ್ಮದ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು, ಯಾವ ರೀತಿ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು ಅಂತ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಸೀಸನ್ ಫ್ರೂಟ್ ಅಂತ ಏನು ಹೇಳ್ತೀವಲ್ಲ, ಕಲ್ಲಂಗಡಿ ಹಣ್ಣು, ಕರ್ಬೂಜ, ಇಂಥ ಹಣ್ಣುಗಳನ್ನ ಯಥೇಚ್ಛವಾಗಿ ಸೇವಿಸಬೇಕು. ಯಾಕಂದರೆ ಅದರಲ್ಲಿ ನೀರಿನ ಅಂಶ ಅತಿ ಹೆಚ್ಚು ಇರೋದ್ರಿಂದ, ಜೊತೆಗೆ ನಮ್ಮ ಚರ್ಮಕ್ಕೆ ಬೇಕಾಗಿರ್ತಕ್ಕಂಥ ವಿಟಮಿನ್ಸ್ ಅದರಲ್ಲಿರೋದ್ರಿಂದ ಅದು ನಮ್ಮ ಚರ್ಮವನ್ನು ಕಾಪಾಡುತ್ತೆ. ಹಾಗಾಗಿ ನಾವು ನೀರಿನ ಅಂಶ ಹೆಚ್ಚು ಇರ್ತಕ್ಕಂಥ ಹಣ್ಣುಗಳನ್ನ ಹೆಚ್ಚಾಗಿ ತಿನ್ನಬೇಕು. ಎಳನೀರನ್ನು ಕುಡಿಬೇಕು. ಅತಿ ಹೆಚ್ಚು ಎಳನೀರನ್ನು ಕುಡಿಯೋದ್ರಿಂದ ನಮ್ಮ ಚರ್ಮಕ್ಕೆ ಹೊಸ ಕಾಂತಿಯನ್ನು ಕೊಡೋ ಅಂಥ ಶಕ್ತಿ ಆ ಎಳನೀರಿಗಿದೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಇನ್ನು ಕ್ಯಾರೆಟಲ್ಲಿ ವಿಟಮಿನ್ ಎ ಜೀವಸತ್ವ ಇರೋದ್ರಿಂದ ನಮ್ಮ ಚರ್ಮದ ಜೊತೆ ನಮ್ಮ ಕಣ್ಣಿನ ಕಾಂತಿ, ನಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡುತ್ತೆ. ಜೊತೆಗೆ ಬೀಟ್ರೋಟ್, ಕ್ಯಾರೆಟ್, ಆ್ಯಪಲ್ ಮೂರನ್ನು ಸೇರಿಸಿ ಜ್ಯೂಸ್ ಮಾಡಿ ಅದಕ್ಕೆ ನಿಂಬೆಹಣ್ಣಿನ ರಸವನ್ನು ಹಿಂಡಿ ಪ್ರತಿನಿತ್ಯ ಖಾಲಿ ಹೊಟ್ಟೆಗೆ ಸೇವಿಸ್ತಾ ಬಂದರೆ ಅದು ನಮ್ಮ ಚರ್ಮದಲ್ಲಿ ಹೊಸ ಹೊಳಪನ್ನು, ಹೊಸ ಕಾಂತಿಯನ್ನು ಕೊಡುತ್ತೆ. ಆನಂತರ ನಾವು ಅತಿ ಹೆಚ್ಚು ಸೊಪ್ಪು, ಹಸಿರು ಸೊಪ್ಪು ಅಂತ ನಾವೇನು ಹೇಳ್ತೀವಲ್ಲ, ಅದರಲ್ಲೂ ಪಾಲಕ್ ಸೊಪ್ಪು, ಅದು ನಮ್ಮ ಚರ್ಮಕ್ಕೆ ಹೊಸ ಕಾಂತಿಯನ್ನೇ ಕೊಡುತ್ತೆ. ಆ ಪಾಲಕ್ ಸೊಪ್ಪನ್ನು ಅತಿ ಹೆಚ್ಚು ಸೇವಿಸ್ತಾ ಬನ್ನಿ. ಪ್ರತಿನಿತ್ಯ ಖಾಲಿ ಹೊಟ್ಟೆಗೆ ಪಾಲಕ್ ಸೊಪ್ಪನ್ನು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ, ಅದಕ್ಕೊಂದಷ್ಟು ನಿಂಬೆಹಣ್ಣಿನ ರಸನ ಹಿಂಡಿ, ನೀವು ಶುಗರೆಲ್ಲ ಯಾವ ಜ್ಯೂಸ್ಗೂ ಆ್ಯಡ್ ಮಾಡಬಾರ್ದು. ನಾನು ಹೇಳೋ ಜ್ಯೂಸ್ಗೆ ಅದು ಶುಗರ್ ಇಲ್ಲದೇ ಕುಡಿಬೇಕು. ಮತ್ತು ಡ್ರೈ ಫ್ರೂಟ್ಸು, ಖಾಲಿ ಹೊಟ್ಟೆಗೆ ಡ್ರೈ ಫ್ರೂಟ್ಸು, ಖರ್ಜೂರ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಒಣ ದ್ರಾಕ್ಷಿ, ಅಂಜೂರ ಇಂಥವನ್ನು ಅತಿ ಹೆಚ್ಚು ಸೇವಿಸಬೇಕು. ಪ್ರತಿನಿತ್ಯ ಸೇವಿಸ್ತಾ ಬಂದರೆ ಸ್ವಲ್ಪ ಸ್ವಲ್ಪ ನಿಮ್ಮ ಕೈಲಾದಷ್ಟು ಸ್ವಲ್ಪ ಸ್ವಲ್ಪ ತಿನ್ನಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಇದನ್ನೆಲ್ಲ ತಿನ್ನಬೇಕು. ಮತ್ತು ಎಳನೀರನ್ನ ಖಾಲಿ ಹೊಟ್ಟೆಗೆ ತಗೊಳ್ಳೋದ್ರಿಂದ ನಿಮ್ಮ ಚರ್ಮನ ಆರೋಗ್ಯವಾಗಿಡೋದ್ರಲ್ಲಿ ಅದು ಅತಿ ಹೆಚ್ಚು ಪಾತ್ರನ ವಹಿಸುತ್ತೆ. ಮತ್ತು ನೀವು ತಿನ್ನೋ ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣನ್ನು ಯಥೇಚ್ಛವಾಗಿ ಬಳಸೋದ್ರ ಜೊತೆಗೆ ನೀರನ್ನು ಯಥೇಚ್ಛವಾಗಿ ಕುಡಿಬೇಕು. ಈ ಬೇಸಿಗೆಯಲ್ಲಿ ಎಷ್ಟು ನೀರು ಕುಡಿತೀವೋ ಅಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಮ್ಮ ದೇಹದಲ್ಲಿರ್ತಕ್ಕಂಥ ವಿಷಕಾರಿ ಅಂಶವನ್ನು ಆಚೆ ಹಾಕೋದಕ್ಕೆ ನೀರು ತುಂಬ ಸಹಕಾರಿಯಾಗತ್ತೆ. ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಚೆನ್ನಾಗಿಡುತ್ತೆ. ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿಲ್ಲ ಅಂದರೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳಲ್ಲೂ ಆರೋಗ್ಯ ಅನ್ನೋದೇ ಇರೋದಿಲ್ಲ. ಯಾಕಂದರೆ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿಕ್ ವಸ್ತು ಏನಿದೆಯಲ್ಲ, ವಿಷಕಾರಿ ಅಂಶ, ಅದು ಪ್ರತಿನಿತ್ಯ ಆಚೆ ಹೋಗ್ತಾ ಇರಬೇಕು. ಅದನ್ನು ಆಚೆ ಹಾಕಬೇಕು ಅಂದರೆ ಬೆವರಿನ ಮೂಲಕನೋ ನಮ್ಮ ಯೂರಿನ್ ಮೂಲಕನೋ ಅದು ಆಚೆ ಹೋಗುವಂಥದ್ದು. ಅದು ಆಚೆ ಹೋಗಬೇಕು ಅಂದರೆ ನಮಗೆ ನಮ್ಮ ದೇಹದಲ್ಲಿ ನೀರಿನ ಅಂಶ ಅತಿ ಹೆಚ್ಚಾಗಿರಬೇಕಲ್ವ? ಅತಿ ಹೆಚ್ಚಾಗಿ ನೀರಿನ ಅಂಶ ಇದ್ದರೆ ನಾವು ನೀರನ್ನು ಯಥೇಚ್ಛವಾಗಿ ಕುಡಿತಾ, ನೀರಿನ ಅಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಯಥೇಚ್ಛವಾಗಿ ಸೇವಿಸ್ತಾ ಇದ್ದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ವಿಷಕಾರಿ ಅಂಶವನ್ನು ಅದು ಸರಾಗವಾಗಿ ಹೊರಗಾಕತ್ತೆ. ಅದರಿಂದ ನಮ್ಮ ಚರ್ಮದ ಆರೋಗ್ಯ, ಹೊಳಪು, ಕಾಂತಿ ಹೆಚ್ಚುತ್ತೆ. ಹಾಗಾಗಿ ಆದಷ್ಟು ಸಾತ್ವಿಕ ಆಹಾರವನ್ನು ಬೇಸಿಗೆಯಲ್ಲಿ ತಗೊಳ್ಬೇಕು. ಯಾಕಂದರೆ ನಾವು ದಿನನಿತ್ಯ ಈ ಚಿಕನ್, ಮಟನ್, ನಾನ್ ವೆಜ್ ಅಂತ ಆಹಾರದಲ್ಲಿ ನಾವು ಅತಿ ಹೆಚ್ಚು ಉಪ್ಪು, ಖಾರ, ಹುಳಿಯನ್ನು ಬಳಸೋದ್ರಿಂದ ಅದು ನಮ್ಮ ಚರ್ಮಕ್ಕೆ ಅಷ್ಟು ಆರೋಗ್ಯಕರವಲ್ಲ. ಅದು ತಿನ್ನಬೇಕಂದ್ರೆ ಯಾವಾಗಲೂ ಒಂದು ಸರಿ ತಿಂದರೆ ಪರವಾಗಿಲ್ಲ. ದಿನನಿತ್ಯ ಕೆಲವರು ನಾನ್ ವೆಜ್ಜನ್ನು ಅತಿ ಹೆಚ್ಚಾಗಿ ತಿಂತಾರೆ. ಅದು ಚರ್ಮದ ಆರೋಗ್ಯನ ಸ್ವಲ್ಪ ಚರ್ಮದಲ್ಲಿ ಕಾಂತಿಯನ್ನು ಕಡಿಮೆ ಮಾಡುತ್ತೆ. ಅದರಿಂದ ನೀವು ಸಾತ್ವಿಕ ಆಹಾರವಾದ ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಯಥೇಚ್ಛವಾಗಿ ಸೇವಿಸೋದ್ರಿಂದ ನಿಮ್ಮ ಚರ್ಮದ ಬಣ್ಣ, ಕಾಂತಿ, ಹೊಸ ಕಳೆಯನ್ನೇ ಅದು ಸೃಷ್ಟಿಸುತ್ತೆ. ಜೊತೆಗೆ ನೀವು ಜಂಕ್ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು. ಜಂಕ್ ಫುಡ್ಗಳಿಂದ ಚರ್ಮದ ಆರೋಗ್ಯಕ್ಕೆ ಹಾನಿಯಾಗೋ ಸಾಧ್ಯತೆ ಹೆಚ್ಚು. ಅದಾದ ನಂತರ ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದರೆ, ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಇದೆಲ್ಲ ಚರ್ಮದ ಕಾಂತಿಯನ್ನು ಕಳೆಗುಂದ ಹಾಗೆ ಮಾಡುತ್ತೆ. ದಯವಿಟ್ಟು ಇದನ್ನೆಲ್ಲ ಅವಾಯ್ಡ್ ಮಾಡಿ. ನೀರನ್ನು ಹೆಚ್ಚು ಕುಡಿಯೋದ್ರಿಂದ ನಮ್ಮ ಚರ್ಮದಲ್ಲಿ ಕಾಂತಿ, ಕಳೆ ನಿಜವಾಗ್ಲೂ ಚೆನ್ನಾಗಾಗತ್ತೆ. ನಾವು ತಿನ್ನೋ ಆಹಾರದ ಜೊತೆಗೆ ಅದನ್ನು ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ನಮಗೆ ಬೇಕು. ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಅಂದರೆ ಆ ಆಹಾರದಲ್ಲಿರ್ತಕ್ಕಂಥ ಸತ್ವವನ್ನೆಲ್ಲ ನಮ್ಮ ಚರ್ಮ ಹೀರ್ಕೊಳ್ಳೋ ಹಾಗೆ ಮಾಡೋದೇ ನೀರು. ಅದರಿಂದ ನೀರನ್ನು ಯಥೇಚ್ಛವಾಗಿ ಉಪಯೋಗಿಸಿ ನಿಮ್ಮ ಚರ್ಮದ ಕಾಂತಿಯನ್ನು, ಬಣ್ಣವನ್ನು ರಕ್ಷಿಸ್ಕೊಳ್ಳಿ ಅಂತ ಹೇಳ್ತಾ, ಇನ್ನೂ ಒಂದು ಮುಖ್ಯವಾದ ವಿಚಾರ ಏನು ಅಂದರೆ, ಈ ಬೇಸಿಗೆಯಲ್ಲಿ ನೇರವಾದ ಬಿಸಿಲಿನ ಕಿರಣಗಳಿಗೆ ಮೈ ಒಡ್ಡಬೇಡಿ. ಅದು ಚರ್ಮದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ಈ ಮುಖದ ಮೇಲೆ ಅಲ್ಲಲ್ಲೇ ಕಪ್ಪು ಕಲೆಗಳಾಗೋದು, ಬಂಗು ಅಂತ ಏನು ಕರಿತೀವಲ್ಲ, ಅದು ಸೂರ್ಯನ ಅತಿ ಕಿರಣ ನೇರವಾಗಿ ನಮ್ಮ ಚರ್ಮದ ಮೇಲೆ ಬೀಳೋದ್ರಿಂದ ಆಗ್ತಕ್ಕಂಥ ಒಂದು ಕೆಟ್ಟ ಪರಿಣಾಮ ಅದು. ಅದಕ್ಕೆ ಏನು ಮಾಡಬೇಕಂದ್ರೆ, ಹೊರಗಡೆ ಹೋಗುವಾಗ ಆದಷ್ಟು ಸನ್ಸ್ಕ್ರೀನ್ ಲೋಷನನ್ನು ಮುಖಕ್ಕೆ ಹಚ್ಕೊಂಡು ಹೋಗಿ. ನಿಮ್ಮ ಚರ್ಮವನ್ನು ಕಾಪಾಡ್ಕೊಳ್ಬೇಕು ಅಂದರೆ ಸನ್ಸ್ಕ್ರೀನ್ ಲೋಷನ್ನ ಅತಿ ಹೆಚ್ಚಾಗಿ ಈ ಬೇಸಿಗೆ ಸಮಯದಲ್ಲಿ, ಅದು 50+ ಇರೋದನ್ನ, SPF 50+ ಇರುತ್ತಲ್ಲ, ಅದನ್ನು ಜಾಸ್ತಿ ಬಳಸಿ. ಬ್ರಾಡ್ ಸ್ಪೆಕ್ಟ್ರಮ್ ಅಂತ ಇರುತ್ತೆ ಅದರಲ್ಲಿ. ಯಾವುದೇ ಒಂದು ಸನ್ಸ್ಕ್ರೀನ್ ಲೋಷನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಅದರಲ್ಲಿ ಬ್ರಾಡ್ ಸ್ಪೆಕ್ಟ್ರಮ್ ಅಂತ ಇರಬೇಕು. ಜೊತೆಗೆ ಅದು SPF 50+ ಇದ್ದರೆ ಅದು ನಿಮ್ಮ ಚರ್ಮವನ್ನು ಬೇಸಿಗೆಯಲ್ಲಿ ರಕ್ಷಣೆ ಮಾಡೋದರಲ್ಲಿ ಅತಿ ಹೆಚ್ಚಿನ ಪಾತ್ರವನ್ನು ವಹಿಸುತ್ತೆ. ಇನ್ನು ಈ ಚರ್ಮವನ್ನು ಕಾಪಾಡಿಕೊಂಡ್ರೆ ನಮ್ಮ ಆರೋಗ್ಯನೂ ಕಾಪಾಡ್ಕೊಂಡ ಹಾಗೆ. ಯಾಕಂದರೆ ನಾನು ಹೇಳಿದ್ದ ಎಲ್ಲ ಆಹಾರ ಪದ್ಧತಿ ಏನಿದೆಯಲ್ಲ, ಅದು ನಮ್ಮ ಎಲ್ಲ ಅಂಗಾಂಗಗಳನ್ನ ಆರೋಗ್ಯವಾಗಿಡುತ್ತೆ. ನಮ್ಮ ಇನ್ನೂ ಮುಖ್ಯವಾದ ವಿಚಾರ ಏನು ಅಂದರೆ ನಮ್ಮ ಮಾನಸಿಕ ಆರೋಗ್ಯ. ನಮ್ಮ ಮಾನಸಿಕ ಆರೋಗ್ಯ ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ನಮ್ಮ ದೇಹದ ಎಲ್ಲ ಅಂಗಾಂಗಗಳು ಆರೋಗ್ಯವಾಗಿರುತ್ತವೆ. ಯಾಕೆಂದರೆ ನಾವು ಯಾವಾಗಲೂ ಎಲ್ಲನೂ ಮಾಡಿ ಕೊನೆಗೆ ನಾವು ಮಾಡ್ಕೊಳ್ಳೋದೇನು ಗೊತ್ತಾ? ಟೆನ್ಷನ್ನು. ಎಲ್ಲ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಟೆನ್ಷನ್ ಮಾಡ್ಕೊಳ್ಳೋದು, ಡಿಪ್ರೆಷನ್ಗೆ ಹೋಗೋದು, ಮತ್ತು ಯಾರೋ ಏನೋ ಅಂದರು ಅಂತ ತಲೆ ಕೆಡಿಸ್ಕೊಳ್ಳೋದು, ಯಾರೋ ನಮ್ಮ ಬೆನ್ನಿಂದ ಏನೋ ಮಾತಾಡ್ತಿರ್ತಾರೆ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಯಾವತ್ತೂ ನಮ್ಮ ಮಾನಸಿಕ ಆರೋಗ್ಯವನ್ನು ನಾವು ಚೆನ್ನಾಗಿಟ್ಕೊಳ್ತೀವೋ ಅಲ್ಲಿ ನಮ್ಮ ಎಲ್ಲ ಈ ರೀತಿಯ ಆರೋಗ್ಯವಾಗೂ ನಾವು ಇರ್ತೀವಿ. ಯಾಕಂತಂದರೆ ನೋಡಿ, ನಾವು ಯಾರಾದರೂ ಏನಾದರೂ ಅಂದರೆ ಟೆನ್ಷನ್ ಮಾಡ್ಕೊಂಡ್ಬಿಡ್ತೀವಲ್ಲ, ನಮ್ಮ ಮುಖದಲ್ಲಿ ಒಂದು ರೀತಿ, ಮುಖ ಮನಸ್ಸಿನ ಕನ್ನಡಿ ಅಂತ ಹೇಳ್ತಾರೆ. ಯಾರಾದರೂ ಏನಾದರೂ ಅಂದರೆ ನಮ್ಮ ಮುಖ ಒಂಥರ ಸಪ್ಪಗಾಗ್ಬಿಟ್ಟಿರುತ್ತೆ, ನೋಡೋಕ್ಕೆ ಆಗಲ್ಲ, ಯಾಕೋ ಏನೋ ಡಲ್ ಆಗಿದಾರಲ್ಲ ಅವರು ಅಂತ ಹೇಳ್ತಾರಲ್ವಾ. ಹಾಗೆ ನಮ್ಮ ಮುಖದ ಕಾಂತಿ, ಚರ್ಮದ ಹೊಳಪನ್ನು ನಾವು ಮಾನಸಿಕ ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ರೆ ಮಾತ್ರ ಅದನ್ನು ಕಾಪಾಡ್ಕೊಳ್ಳೋಕೆ ಸಾಧ್ಯ. ನಮ್ಮ ಮುಖದಲ್ಲಿ ಯಾವಾಗಲೂ ಮಂದಹಾಸ ಇರಬೇಕು.
ಸ್ಮೈಲ್ ಇರಬೇಕು. ಒಳಗೆ ಎಷ್ಟೇ ನೋವಿರಲಿ ನಗ್ನಗ್ತಾ ಇದ್ಬಿಡೋಣ. ಯಾಕಂದರೆ ಇವತ್ತಿದ್ದು ನಾಳೆ ಹೋಗ್ತೀವಿ, ಯಾರು ಶಾಶ್ವತ ಅಲ್ಲ ಈ ಭೂಮಿ ಮೇಲೆ, ಯಾವುದು ಶಾಶ್ವತ ಅಲ್ಲ. ನಮ್ಮ ಆರೋಗ್ಯ ನಾವಿರೋವರೆಗೂ ನಾವು ಕಾಪಾಡಿಕೊಂಡ್ರೆ ನಮ್ಮ ಕೊನೆ ಉಸಿರಿರೋವರೆಗೂ ನಾವು ಆರೋಗ್ಯವಾಗಿ ಇರೋದರಲ್ಲಿ ಸಕ್ಸಸ್ ಆಗ್ತೀವಿ. ಅದರಿಂದ ನಮ್ಮ ಮಾನಸಿಕ ಆರೋಗ್ಯನೂ ಕೂಡ ತುಂಬ ಮುಖ್ಯ. ಯಾರು ಏನೇ ಅನ್ನಲಿ, ಯಾರು ಯಾವುದೇ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ನಾವು ನಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಾವು ನಡ್ಕೊಳ್ತಾ ಇಲ್ಲ ಅನ್ನೋದಾದರೆ ಬೇರೆಯವ್ರ ಮಾತಿಗೆ ನಾವು ಯಾಕೆ ತಲೆ ಕೊಡಬೇಕು ಅಲ್ವಾ? ಬೇರೆಯವ್ರ ಮಾತಿಗೆ ನಾವು ಯಾಕೆ ಟೆನ್ಷನ್ ಮಾಡ್ಕೊಳ್ಬೇಕು? ನಮ್ಮ ಮಾನಸಿಕ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳೋಣ. ಮುಖದಲ್ಲಿ ಯಾವಾಗಲೂ ಮಂದಹಾಸ ಇದ್ದರೆ ಎಲ್ಲರೂ ನಿಮ್ಮನ್ನು ಇಷ್ಟಪಡ್ತಾರೆ, ಎಲ್ಲರೂ ನಿಮಗೆ ಗೌರವಿಸ್ತಾರೆ. ಅದು ಬಿಟ್ಟು ಯಾವಾಗಲೂ ಮುಖನ ಸಪ್ಪಗಿಟ್ಕೊಂಡು ಬೇಜಾರಲ್ಲಿ ಇಟ್ಕೊಳ್ಳೋದು ಅದೆಲ್ಲ ಮಾಡೋದ್ರಿಂದ ನಿಮ್ಮ ಮುಖದ ಕಾಂತಿನೂ ಕೂಡ ಕಳೆಗುಂದುತ್ತೆ ಮತ್ತು ನಿಮ್ಮ ಚರ್ಮದ ಆರೋಗ್ಯದ ಮೇಲೂ ಅದು ಕೆಟ್ಟ ಪರಿಣಾಮ ಬೀರುತ್ತೆ. ಇನ್ನೂ ಮುಖ್ಯವಾದ ವಿಚಾರ ಅಂದರೆ ಸಡನ್ನಾಗಿ ಕೋಪ ಮಾಡ್ಕೊಳ್ಳೋದು. ಎಲ್ಲ ವಿಚಾರಕ್ಕೂ ನಾವು ಕೋಪ ಮಾಡ್ಕೊಳ್ತೀವಿ. ಆ ಕೋಪ ಮಾಡ್ಕೊಳ್ಳೋದ್ರಿಂದ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳು ನಮಗೆ ಎದುರಾಗುತ್ತೆ. BP ಬರುತ್ತೆ, ಶುಗರ್ ಬರುತ್ತೆ, ಅಷ್ಟೇ ಅಲ್ಲ ನಮ್ಮ ಚರ್ಮದ ಮೇಲೂ ಅದು ಕೆಟ್ಟ ಪರಿಣಾಮ ಬೀರುತ್ತೆ. ಯಾರ ಮೇಲೆ ಯಾಕೆ ಕೋಪ ಮಾಡ್ಕೊಳ್ಬೇಕು? ಏನಾದ್ರಿಂದ ಸಾಧನೆ ಮಾಡ್ತೀವಿ? ಯಾರು ಏನಾದರೂ ಅಂದ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಬೇಡಿ, ಆರಾಮಾಗಿ ಕೂಲಾಗಿದ್ದುಬಿಡಿ. ನೀವೆಷ್ಟು ಕೂಲಾಗಿರ್ತೀರೋ ಅಷ್ಟು ನಿಮ್ಮ ಮುಖದಲ್ಲಿ ಕಾಂತಿ ಕಳೆ ಹೆಚ್ಚುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.